ಹೊಸದಾಗಿ ಯೂಟ್ಯೂಬ್ ಚಾನಲ್ನ ಓಪನ್ ಮಾಡಬೇಕು ಅಂದ್ಕೊಂಡಿರೋರು ದಯವಿಟ್ಟು ವಿಡಿಯೋನ ಕೊನೆವರೆಗೂ ನೋಡಿ, ತುಂಬ ವಿಷಯಗಳು ಗೊತ್ತಾಗುತ್ತೆ. ಯೂಟ್ಯೂಬಲ್ಲಿ ವೀಡಿಯೋಸ್ ಬರ್ತಾ ಇರುತ್ತೆ ತುಂಬ. ಯೂಟ್ಯೂಬ್ ಮಾಡಿ, ಯೂಟ್ಯೂಬಿಂದ ದುಡ್ಡು ಬರುತ್ತೆ, ಅದು ಬರುತ್ತೆ, ಯಾವ ಮಣ್ಣು ಬರಲ್ಲ ಗುರು. ಯೂಟ್ಯೂಬಲ್ಲಿ ದುಡ್ಡು ಬರೋದಿರಲಿ, ವ್ಯೂಸ್ ಬಂದರೆ ಸಾಕು ಅಂದ್ಕೊಂಡಿರ್ತೀವಿ ನಾವು, ವ್ಯೂಸು ಸಮೇತ ಬರಲ್ಲ. ನಾನು ಯೂಟ್ಯೂಬ್ channel open ಮಾಡಿ ಐದು ವರ್ಷ ಆಯಿತು. ಐದು ವರ್ಷದಲ್ಲಿ ಇನ್ನೂರಿಂದ ಮುನ್ನೂರು ವೀಡಿಯೋಗಳನ್ನ ಮಾಡಿ ಡೈಲಿ ಹಾಕ್ತಲೇ ಇದ್ದೀನಿ. ಬಟ್ ಒಂದು ಹತ್ತು ವ್ಯೂಸು ಹದಿನೈದು ವ್ಯೂಸು ಅಷ್ಟೇ ಲಾಸ್ಟ್. ನೀನು ಎಷ್ಟೇ ಚೆನ್ನಾಗಿ ವೀಡಿಯೋ ಮಾಡು ನೀನು, ಅಂದರೆ ಯೂಟ್ಯೂಬಲ್ಲಿ ತುಂಬ ಕಾಂಪಿಟೇಷನ್ ಇದೆ ಗುರು. ಅಂದರೆ ನೂರು ಜನ ಯೂಟ್ಯೂಬ್ನ ಯೂಸ್ ಮಾಡ್ತಾರೆ ಅಂದರೆ ಅದರಲ್ಲಿ ಸೆವೆಂಟಿ ಪರ್ಸೆಂಟ್ ಜನ ಕ್ರಿಯೇಟರ್ಸ್ ಆಗಿಬಿಟ್ಟಿದ್ದಾರೆ, ಇನ್ನು ತರ್ಟಿ ಪರ್ಸೆಂಟ್ ಜನ ಮಾತ್ರ ನೋಡೋರಿದ್ದಾರೆ. ಆ ಯೂಟ್ಯೂಬ್ ಓನರ್ಗೇನ ನೀನು ಯಾವ ಯೂಟ್ಯೂಬ್ ಈ ವಿಡಿಯೋನ ಪ್ರಮೋಟ್ ಮಾಡಬೇಕು ಅಂತ ಅವನಿಗೆ ಗೊತ್ತಾಗ್ತಾ ಇಲ್ಲ, ಅವನಿಗೆ ಕನ್ಫ್ಯೂಸ್ ಆಗ್ತಾ ಇದೆ. ಅಷ್ಟು ಜನ ಕ್ರಿಯೇಟರ್ಸ್ ಆಗಿದ್ದಾರೆ. ಒಬ್ಬರು ಅಡುಗೆ ಮಾಡೋನು ಆಗ್ತಾರೆ, ಒಬ್ಬರು ಪಾತ್ರೆ ತೊಳೆಯೋರು ಆಗ್ತಾರೆ, ಊಟ ಮಾಡೋದು ಆಗ್ತಾರೆ. ಯೂಟ್ಯೂಬ್ ಅಂತೂ ನಿನ್ಗೆ ಯಾವ ವಿಷಯ ಬೇಕು ಗುರು, ಎಲ್ಲದೂ ಇದೆ. ಹುಡುಗಿಯಾಗಿರೋ ಬೇಕಾದ್ರೆ ಇನ್ಸ್ಟಾಗ್ರಾಮಲ್ಲಿ ಫೇಮಸ್ ಆಗಿಬಿಡ್ಬೋದು, ಅದು ಇದು ತೋರಿಸ್ಕೊಂಡು ಗೊತ್ತಲ್ಲ ಅವ್ರ ಹತ್ರ. ಅದು ಬಿಟ್ಟು ನೀನು ದುಡ್ಡು ಮಾಡ್ತೀನಿ ಅದು ಮಾಡ್ತೀನಿ ಅಂತ ಕನ್ಸಿಟ್ಕೊಂಡು ಬಂದರೆ ಅದು ಆಗಲ್ಲ. ದುಡ್ಡು ಮಾಡೋದು ಸೆಕೆಂಡ್ರಿ ಗುರು, ಅಟ್ಲೀಸ್ಟ್ ನಿನ್ಗೆ ವ್ಯೂಸ್ ಬರ್ತಾ ಇದೆಯಾ? ವ್ಯೂಸ್ ಕೂಡ ಬರಲ್ಲ. ವ್ಯೂಸ್ ನೋಡಿ ನಾನು ವೀಡಿಯೋ
ಅಟ್ಲೀಸ್ಟ್ ಈ ವಿಡಿಯೋ ನೋಡ್ತಿರೋ ನೀವಾದರೂ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಬ್ರೋ. Thank you.